ಪ್ರಪಂಚದಲ್ಲೇ ದೊಡ್ಡ ಪಕ್ಷ ಆಗಿ ಇವತ್ತು ಬೆಳೆದಿದೆ. ಆ ಪಕ್ಷಕ್ಕೆ ಇನ್ನಷ್ಟು ಹೆಚ್ಚು ಏನು ಘನತೆ ತಂದಿರ್ತಕ್ಕಂಥ narendramodi ಅವರ ನಾಯಕತ್ವ. ನಾನು ಒಬ್ಬ ವ್ಯಾಪಾರಸ್ಥನಾಗಿದೆ, ಫುಲ್ ಟೈಮ್ ಪೊಲಿಟಿಷಿಯನ್ ಆಗಿರಲಿಲ್ಲ. 11 ವರ್ಷ ಪ್ರಧಾನಮಂತ್ರಿಗಳಾದಮೇಲೆ ದೇಶ ಅವರು ನಡೆಸ್ತಕ್ಕಂಥ ಒಂದು ರೀತಿ, BJPಯ ಪಕ್ಷ ಆಡಳಿತ, BJPಯ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ನಾಯಕರ ಶಿಸ್ತು ನೋಡಾದ್ಮೇಲೆ ನಾವು ಕೂಡ ಜವಾಬ್ದಾರಿ ತಗೊಂಡು ನಮ್ಮಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಅವಿಭಾಜ್ಯ ಜಿಲ್ಲೆಯಲ್ಲಿ ನಾವು ಒಂದು ಏನಾದರೂ ನಮ್ಮ ಸಮಾಜಕ್ಕೆ, ನಮ್ಮ ಜನಕ್ಕೆ, ಜಿಲ್ಲೆಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಸೇವೆ ಮಾಡಬೇಕು ಅಂತ ಇವತ್ತು ಏನು ಶಿಡ್ಲಘಟ್ಟದಲ್ಲಿ ಕಳೆದ ಬಾರಿ ನಾನು MLA ಆಗಿ ಕಂಟೆಸ್ಟ್ ಮಾಡಿದ್ದೆ. ಕಂಟೆಸ್ಟ್ ಮಾಡಾದಮೇಲೆ ಜನರ BJPಯ ಬೆಂಬಲ ಅತಿ ಹೆಚ್ಚಾಗಿತ್ತು. ಗೆಲ್ಲಷ್ಟು ಮತ ಬಂದಿಲ್ಲ ಅಂದ್ರೂ ಜನರ ಅಭಿಪ್ರಾಯ, ಜನರ ಬೆಂಬಲ ತುಂಬ ಹೆಚ್ಚಾಗಿತ್ತು. BJPಯ ಪಕ್ಷ ಯಾವ ರೀತಿ ಯಾರನ್ನ ಗುರುತಿಸುತ್ತೆ ಅಂತಕ್ಕಂಥ ಉದಾಹರಣೆ ಇವತ್ತು ತೋರಿಸಿಕೊಟ್ಟಿರ್ತಕ್ಕಂಥ ದಿನ. ಪಕ್ಷದಲ್ಲಿ ಯಾರು ಸಂಘಟನೆಗೆ ಒತ್ತು ಕೊಡ್ತಾರೆ, ಜವಾಬ್ದಾರಿ ತಗೊಳ್ತಾರೆ, ಅವ್ರನ್ನ ಗುರುತಿಸಿ ಜವಾಬ್ದಾರಿ ಕೊಡ್ತಕ್ಕಂಥದ್ದು ಏನಾಗಿದೆ, ಇದು ಉದಾಹರಣೆ ಆಗಿದೆ. ಚಿಕ್ಕಬಳ್ಳಾಪುರ ಹೆಬ್ಬಾಗಿಲಾಗಿರ್ತಕ್ಕಂಥ ಭೋಗನಂದೀಶ್ವರನ ಆಶೀರ್ವಾದ ಪಡ್ಕೊಂಡು ಜಿಲ್ಲೆಯ ಜವಾಬ್ದಾರಿ ಜಿಲ್ಲಾಧ್ಯಕ್ಷರಾಗಿ ಇವತ್ತು ಏನು ಮೊದಲನೇ ದಿವಸ ಚಿಕ್ಕಬಳ್ಳಾಪುರಕ್ಕೆ ಬಂದಿರತಕ್ಕಂಥ ವಿಶೇಷ ಪತ್ರಿಕಾ ಮಾಧ್ಯಮಕ್ಕೆ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ಅದೇ ರೀತಿ ದೇವಸ್ಥಾನದ ಪೂಜೆ ಮಾಡಿ ಪ್ರತಿಭಟನೆ ಮಾಡಿ ನಮ್ಮ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಕೊಂಡು ಜಿಲ್ಲಾಧ್ಯಕ್ಷರು ಮಾಡಬೇಕು ಅಂತ ಒಕ್ಕಲಲ್ಲಿ ಹೇಳಿರ್ತಕ್ಕಂಥ ನಮ್ಮ ಎಲ್ಲ BJPಯ ಮುಖಂಡರು ನಮ್ಮ ಜೊತೆ ಇವತ್ತಿದ್ದಾರೆ ಇಲ್ಲಿ. ಈ ಒಂದು ಕರ್ನಾಟಕದಲ್ಲಿ BJPಯ ಪಕ್ಷದ ಸಂಘಟನೆಯ ಕಾರ್ಯಕ್ರಮಗಳಲ್ಲಿ ಏನು ಒಂದು 10 ಜಿಲ್ಲೆಯಲ್ಲಿ ಘೋಷಣೆ ಆಗಿರಲಿಲ್ಲ. ನಮ್ಮ ಜಿಲ್ಲೆ ಘೋಷಣೆ ಆಗಿತ್ತು. ಘೋಷಣೆಯಲ್ಲಿ ಏನು ಸ್ವಲ್ಪ ಗೊಂದಲ ಇತ್ತು. ಅದಕ್ಕೆ ಎಲ್ಲ ಇವತ್ತು ನಮ್ಮ ರಾಜ್ಯ ನಾಯಕರು ಹಾಗೂ ನಮ್ಮ ಎಲ್ಲ ಒಂದು ಜಿಲ್ಲೆಯಲ್ಲಿರ್ತಕ್ಕಂಥ ಮುಖಂಡರು ಇವತ್ತು ಅದಕ್ಕೆ ಒಂದು ಉತ್ತರ ಕೊಟ್ಟು ಇವತ್ತು ನನ್ನನ್ನು ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದರೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಈ ದಿನ ಏನು ನಮ್ಮ ರಾಜ್ಯ ಅಧ್ಯಕ್ಷರಾದ BY Vijendra ಅವರು, ನಮ್ಮ ಕೋರ್ ಕಮಿಟಿ ನಾಯಕರು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಮುಖಂಡರು, ಕೆ ಸುಧಾಕರ್ ಅವರು, ನಮ್ಮ ಮುನ್ರಾಜು ಅವರು, ನಿಕಟಪೂರ್ವ ಅಧ್ಯಕ್ಷರು ಗೋಪಿ ಅವರು, ಎಲ್ಲ ನಮ್ಮ ಕಳೆದ ಬಾರಿ ಕಂಟೆಸ್ಟೆಡ್ MLA candidates ಮುಖಂಡರು ಎಲ್ಲ ಕೂಡ ಒಟ್ಟಿಗೆ ಒಕ್ಕಲಲ್ಲಿ ಇವತ್ತಿನ ಅಧ್ಯಕ್ಷನ ಹಾಗೆ ಮಾಡಿದ್ದಾರೆ. ಅವರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತೇನೆ. 5 ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಂಘಟನೆ ಯಾವ ಥರ ಕಟ್ಟಬೇಕು, ಯಾವ ಥರ ಮಾಡಬೇಕು ಅಂತಕ್ಕಂಥದ್ದು ನನಗೆ ಸುಮಾರು ನಮ್ಮ ನಾಯಕರು ಕಿವಿಮಾತು ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಕೂಡ ಯಾವ ರೀತಿ ಮಾಡ್ಕೊಂಬಂದರೆ ಏನಾಗುತ್ತೆ ಅಂತ ಉದಾಹರಣೆಗಳಿದೆ. ನಮ್ಮಲ್ಲಿ ಇವತ್ತು ಆದ್ಯತೆ ಕೊಡ್ತಕ್ಕಂಥದ್ದು ಯಾರೇ ನಾಯಕರಿರಲಿ, ಯಾರೇ ಜವಾಬ್ದಾರಿ ತಗೊಂಡು ನಾವೊಂದು ಯಾವುದೇ ಒಂದು ನಾವೊಂದು ಜವಾಬ್ದಾರಿ ಕೊಡಬೇಕಾದ್ರೆ ಬೂತ್ ಮಟ್ಟದಿಂದ ಜವಾಬ್ದಾರಿ ತಗೊಂಡು ಯಾರೆಲ್ಲ ಸಂಘಟನೆಗೆ ಒತ್ತು ಕೊಡ್ತಾರೆ ಅವರೇ ದೊಡ್ಡ ನಾಯಕ. ಗುಂಪುಗಾರಿಕೆಗೆ ಯಾವುದೇ ಕಾರಣಕ್ಕೆ ಇನ್ಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಆಸ್ಪದ ಕೊಡಬಾರ್ದು ಅಂತ ತೀರ್ಮಾನ ಕೂಡ ಆಗಿದೆ. ಪಕ್ಷದಲ್ಲಿ ಒಗ್ಗಟ್ಟಿದ್ರೆ ಮಾತ್ರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ಬರಲಿಲ್ಲ, ಇನ್ನು ಬರಲಿಲ್ಲ. ಕಾರಣ ಯಾರು? ನಮ್ಮಲ್ಲಿರ್ತಕ್ಕಂಥ ನಾಯಕರು ಒಗ್ಗಟ್ಟಿಲ್ಲದೆ ಇರ್ತಕ್ಕಂಥದ್ದು.
ಇವತ್ತು ಬೂತ್ ಮಟ್ಟದಲ್ಲಿ, ತಳಮಟ್ಟದಲ್ಲಿ ಪಕ್ಷ ಕಟ್ಟಿ ಸರ್ಕಾರಕ್ಕೆ 5 ಸೀಟು ಕೊಟ್ಟಿದ್ದೆ ಆದರೆ ಒಕ್ಕರ್ಲಲ್ಲೇ ನಾವು ಎಲ್ಲರೂ ಹೋಗಿ ಕೂತ್ಕೊಂಡು ನೀರು ತರತಕ್ಕಂಥ ಕೆಲಸ ಮಾಡ್ಬೋದು. ಇದು ನಮ್ಮ ಜನರು ಅರ್ಥ ಮಾಡ್ಕೋಬೇಕು. ಒಗ್ಗಟ್ಟಿರ್ಬೇಕು, ಒಗ್ಗಟ್ಟಿದ್ದು ಪಕ್ಷಕ್ಕೆ ಬೆಂಬಲ ಕೊಡಬೇಕು. narendramodi ಯವರ ಏನು ಸರ್ಕಾರ ಇವತ್ತಿದೆ, 11 ವರ್ಷ ಆಗಿದೆ, ಮೂರನೇ ಬಾರಿ ಇವತ್ತು ಆಶೀರ್ವಾದ ಮಾಡಿದ್ದಾರೆ ಜನ. ಯಾಕೆ ಮಾಡಿದ್ದಾರೆ? ಭಾರತದಲ್ಲಿ ಮೋದಿಜಿಯವರ ಕೊಟ್ಟಿರ್ತಕ್ಕಂಥ ಕೊಡುಗೆ ಯಾವುದೇ ಪಕ್ಷ ಇರ್ಬೋದು, ಇಲ್ಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಪಕ್ಷದ ಲೀಡರ್ ಕೂಡ ಮೋದಿಜಿಯವರಿಗೆ ಬೆಂಬಲ ಕೊಟ್ಟು ಮೂರನೇ ಸಾರಿ ಆಯ್ಕೆ ಮಾಡಿದ್ದಾರೆ. ಕಾರಣ ಅವರ ಆಡಳಿತ. 5 ಕ್ಷೇತ್ರದಿಂದ ನಾವು BJPಯ ಏನು ನಾವು ಒಂದು ಕ್ಯಾಂಡಿಡೇಟನ್ನು ಗೆಲ್ಲಿಸಿ ಸಂಘಟನೆ ಗಟ್ಟಿಯಾಗಿದ್ರೆ ಒಕ್ಕರ್ಲಲ್ಲಿ ನಾವು ನೀರು ತರ್ಬೋದು, ಇಲ್ಲಿರ್ತಕ್ಕಂಥ ರೈತರ ಸಮಸ್ಯೆ ಬಗೆಹರಿಬೋದು, ಈ ಟೌನಲ್ಲಿ ಇರ್ತಕ್ಕಂಥ ಸಮಸ್ಯೆ ಬಗೆಹರಿಸ್ಕೋಬೋದು. ಬಗೆಹರಿಸೋದಕ್ಕೆ ರಾಜ್ಯದಲ್ಲಿ ಇರ್ತಕ್ಕಂಥ ದೇಶದಲ್ಲಿ ಜನರು ಸಾಕಷ್ಟು ಟ್ಯಾಕ್ಸ್ ಕಟ್ಟಿ ದುಡ್ಡು ಕೊಡ್ತಾರೆ. ಏನಕ್ಕೆ? ಡೆವಲಪ್ಮೆಂಟ್. ಆ ದುಡ್ಡನ್ನ ತಗೊಂಬರೋದಕ್ಕೆ ಆಗ್ತಾ ಇದೆ. ಇಲ್ಲಿ ಯಾರು ದುಡ್ಡು ಕೊಟ್ಟು ಮಾಡಿ ಅಂತ ಯಾರು ಕೇಳ್ತಾ ಇಲ್ಲ. ಕಟ್ಟಿರೋ ಟ್ಯಾಕ್ಸ್ನ ಇರ್ತಕ್ಕಂಥ ಬಜೆಟ್ ಅಲ್ಲಿ ದುಡ್ಡು ತಗೊಂಬಂದು ಕೆಲಸ ಮಾಡ್ತಕ್ಕಂಥ ಲೀಡರ್ಶಿಪ್ ನಮ್ಮಲ್ಲಿ ಎದ್ದು ಕಾಣಿಸ್ತಾ ಇದೆ. ಅದನ್ನು ಮಾಡಬೇಕಾದ್ರೆ ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು. ಒಗ್ಗಟ್ಟು ಮಂತ್ರನೇ ಇವತ್ತು ನಮಗೆ ಕೊಡ್ತಕ್ಕಂಥ ಎಲ್ಲ ಒಂದು ಆಶೀರ್ವಾದ. ಮುಂದಿನ ದಿನಗಳಲ್ಲಿ ಒಗ್ಗಟ್ಟಿನ ನಾವೆಲ್ಲ ಜಿಲ್ಲೆಯನ್ನ ಇವತ್ತೇನು ನಮ್ಮ ಫಲವತ್ತಾದ ಭೂಮಿ ಇವತ್ತು ಚಿಕ್ಕಬಳ್ಳಾಪುರ, ಕೋಲಾರ ಅವಿಭಾಜ್ಯ ಜಿಲ್ಲೆ ಇಡೀ ಕರ್ನಾಟಕಕ್ಕೆ, ತಮಿಳುನಾಡಿಗೆ, ಆಂಧ್ರಗೆ ತರಕಾರಿಯನ್ನ ಕೊಡ್ತಾ ಇದೆ. ಎಲ್ಲರೂ ತಿಂತಕ್ಕಂಥ ತರಕಾರಿ ಇರ್ಬೋದು, ಹೂವು ಇರ್ಬೋದು, ಇಲ್ಲಿಂದ ಹೋಗ್ತಕ್ಕಂಥದ್ದು. ಯಾವ ನೀರಲ್ಲಿ ಬೆಳೀತಾ ಇರೋದು? 1500 ಅಡಿ ಒಳಗಡೆ ಇರ್ತಕ್ಕಂಥ ನೀರು ಎತ್ತಿ 1 ಇಂಚು ನೀರಲ್ಲೇ ಬೆಳೀತಾ ಇರ್ತಕ್ಕಂಥದ್ದು. ನೀವು ತಿಳ್ಕೊಳ್ಳಿ, ಒಳ್ಳೆ ನೀರು ಬಂದ್ರೆ ನಾಳೆ ಬೆಳಿಗ್ಗೆ ಯಾವ ಮಟ್ಟಕ್ಕೆ ನಮ್ಮ ಜಿಲ್ಲೆಗಳು ಉದ್ಧಾರ ಆಗುತ್ತೆ, ರೈತರ ಇರ್ತಕ್ಕಂಥ ಬದುಕೇನಾಗುತ್ತೆ. ಇವತ್ತು ಎಲ್ಲ ಹಳ್ಳಿಗಳಲ್ಲಿ ಮಕ್ಕಳನ್ನ ಕಷ್ಟಪಟ್ಟು ಓದಿಸ್ತಾರೆ, ಓದಿಸಾದ್ಮೇಲೆ ಬೆಂಗಳೂರಿಗೆ ಹೋಗಿ ಸೇರ್ಕೊಂತಾರೆ. ಮನೆಗಳಲ್ಲೆಲ್ಲ ಎಲ್ಲಾರನ್ನು ಊರಲ್ಲೆಲ್ಲ ಪೂರ್ತಿ ಮನೆಯಲ್ಲಿ ಬಣ್ಣ ಹೊಡಿತಾ ಇಲ್ಲ, ಅನಾಥರಾಗ್ತಾ ಇದ್ದಾರೆ ತಂದೆ ತಾಯಿ. ಜಿಲ್ಲೆಯಲ್ಲಿ ಉಳಿಬೇಕು, ಎಲ್ಲ ರೈತರು ಉಳಿಬೇಕು, ಅವ್ರನ್ನ ತಂದೆ ತಾಯಿ ಸಾಕ್ಬೇಕು, ಪೀಳಿಗೆ ಉದ್ಧಾರ ಆಗ್ಬೇಕು ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಸಂಘಟನೆ ನಾವೆಲ್ಲ ಜೊತೆಯಾಗಿ ಕಟ್ತೀವಿ, ಎಲ್ಲ ಒಟ್ಟೊಟ್ಟಿಗೆ ಇರಬೇಕು. ನಮ್ಮ ನಾಯಕರಿಗೆ, ಬೂತ್ ಮಟ್ಟದಲ್ಲಿ ಇರ್ತಕ್ಕಂಥವ್ರಿಗೆ, ನಮ್ಮ ವೋಟರ್ಸ್ಗೂ ಕೂಡ ಮನವಿ ಮಾಡ್ತೀನಿ, ನಾವು ಒಟ್ಟಾಗಿರೋಣ, ಒಟ್ಟಾಗಿ ಜಿಲ್ಲೆ ಉಳಿಸೋಣ, ಈ ಒಂದು ನಮ್ಮ ರೈತರ ಕಣ್ಣೀರನ್ನ ಅಳಿಸೋಣ ಅಂತೇಳಿ ನನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಅತಿ ಹೆಚ್ಚು ಟೈಮ್ ಕೊಟ್ಟು 3 ವರ್ಷ ಕಾಲದಲ್ಲಿ ನೆಕ್ಸ್ಟ್ ಎಲೆಕ್ಷನ್ವರೆಗೂ 5 ಗೆಲ್ತಕ್ಕಂಥ ಕಾರ್ಯಕ್ರಮ ಏನೆಲ್ಲ ಮಾಡಬೇಕು, ಎಲ್ಲರೂ ಸಹಕಾರ ಕೊಡಿ, ನಾನು ಜೊತೆ ಇರ್ತೀನಿ. ಈ ಒಂದು ಜಿಲ್ಲೆಯನ್ನ ಉದ್ಧಾರ ಮಾಡೋಣ. ನಮಸ್ಕಾರ.
ತಗೊಳ್ತೀವಿ ನಾವು ಅಂತ.
ಸುಧಾಕರ್ ಮಾತು ಕೇಳಿದ್ರೆ ಹೇಗೆ ಅಂತ?
ನಾನು ಈಗಾಗಲೇ ತಮಗೆ ನಾನು ಹೇಳಿದ್ದೀನಿ, bjp ಪಕ್ಷ ಶಿಸ್ತಿನ ಪಕ್ಷ. bjp ಪಕ್ಷದಲ್ಲಿ ಯಾರಾದರೂ ಆಯ್ಕೆ ಮಾಡಬೇಕಾದ್ರೆ ಎಲ್ಲ ನೋಡ್ತಾರೆ. ಪಕ್ಷದಲ್ಲಿ ಸಂಘಟನೆ ಮಾಡ್ತಕ್ಕಂಥ ಈ ರೆಕಮೆಂಡೇಶನ್ಸ್ ಎಲ್ಲ, ಈ ಫ್ಯಾಮಿಲಿ ಪಾಲಿಟಿಕ್ಸ್ ಕಾಂಗ್ರೆಸ್ಸಲ್ಲಿ ಇದೆಯಲ್ಲ, ಗಾಂಧೀಜಿಯವರ ಪಾಲಿಟಿಕ್ಸ್ ಇದೆಯಲ್ಲ, ಫ್ಯಾಮಿಲಿ ಪಾಲಿಟಿಕ್ಸ್ ಇಲ್ಲ ನಮ್ಮ bjp. ಸಂಘಟನೆಯಲ್ಲಿ ತಳಮಟ್ಟದಿಂದ ಹೋಗಿರ್ತಕ್ಕಂಥವ್ರು ಫಸ್ಟ್ ಟೈಮ್ ಆಗಿರೋ MLA ಕೂಡ CM ಮಾಡಿರ್ತಕ್ಕಂಥದ್ದು ಉದಾಹರಣೆ ಇದೆ. ಯಾರು ಸಂಘಟನೆಯಲ್ಲಿ ಒತ್ತು ಕೊಡ್ತಾರೆ, ಯಾರು ಸಂಘಟನೆ ಕಟ್ಟೋಕೆ ಶಕ್ತಿ ಇದೆ, ಯಾರು ಆಸಕ್ತಿ ಇದೆ ಅದನ್ನು ಮಾಡ್ತಾರೆ ಹೊರತು ರೆಕಮೆಂಡೇಶನ್ ಅಲ್ಲಿ ಮಾಡಲ್ಲ.
ಅಂದ್ರೆ ಸಂಘಟನೆ ಕಟ್ಟುವಂತ ಇದು ಚೈತನ್ಯ ಇರ್ಲಿಲ್ವಾ ಅಂತ ಸರ್?
ನಾನು ಹೇಳ್ತಕ್ಕಂಥದ್ದು, ಮಾಡ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನೀವು ತೊಡಸ್ಕೋಬೇಕು, ಮಾಡಬೇಕು ಅಂತ ಮಾಡಿರ್ತಕ್ಕಂಥದ್ದು ಇತ್ತು, ಮಾಡಿದ್ದಾರೆ. ಸಂದೀಪ್ ರೆಡ್ಡಿ ಅವರು ಏನು ಅವ್ರಿಗೆ ಘೋಷಣೆ ಮಾಡಿರ್ತಕ್ಕಂಥದ್ದು ಏನು ತಾರತಮ್ಯ ಆಗಿದೆ, ಅದನ್ನ ಮಾಡಿರ್ತಕ್ಕಂಥದ್ದು ಮತ್ತೆ ಅಳೆದು ತೂಗಿ ಎಲ್ಲಿ ತಪ್ಪಾಗಿದೆ ಕರೆಕ್ಟ್ ಮಾಡಬೇಕು ಅಂತ ಮಾಡಿ ಇವತ್ತು ಏನು ನಾನೆಲ್ಲ ಏನು ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ ನಿಮಗೆಲ್ಲ ಗೊತ್ತಿರಬೇಕು. ನನಗೂ ಒಂದು ಮೋದಿಜಿಯವರ ಒಂದು ನಡ್ಡಾಜಿಯವರ ಆಜ್ಞೆ ಮೇರೆಗೆ ಮೆಂಬರ್ಶಿಪ್ ಮಾಡ್ಬೇಕಂತಕ್ಕಂಥದ್ದು ಏನು ಕೊಟ್ಟಿದ್ರು, ನಮ್ಮ ಸಿಸ್ಟಮ್ ಏನಿದೆ ಅದು ಸುಮ್ಮನೆ ಯಾರು ಬುಕ್ ಎತ್ಕೊಂಡು ಬರ್ದು ಕಳ್ಸಕ್ಕಂಥದ್ದಲ್ಲ, ಹಳೆ ಕಾಲ ಅದೆಲ್ಲ. ಈಗ ಡಿಜಿಟಲಲ್ಲಿ ಟೆಕ್ನಾಲಜಿಯಲ್ಲಿ ಏನು ಆಪ್ ಕೊಟ್ಟಿದ್ರು, ಒಬ್ಬೊಬ್ಬರ ಮನೆಗೆ ನಾನು ಹೋಗಿದ್ದೆ, ಕಾಂಗ್ರೆಸ್ಸರೇ ಇರ್ಬೋದು, ಕಾಂಗ್ರೆಸ್ ಅವರು ಕೂಡ ಆಸಕ್ತಿ ಇದೆ, ಮೋದಿ ಮೇಲೆ ಭ್ರಮೆ ಇದೆ. ಇಲ್ಲಿ ಸುಮ್ಮನೆ ನಮ್ಮ ಇಲ್ಲಿರ್ತಕ್ಕಂಥ ಲೋಕಲಲ್ಲಿ ಇರ್ತಕ್ಕಂಥವ್ರು ಈ ಕಾಮಾಲೆ ಕಣ್ಣಲ್ಲಿ ಕೂತಿರ್ತಕ್ಕಂಥವ್ರಿಗೆ ಪ್ರಾಬ್ಲಮ್ ಆಗಿದ್ದಿದ್ದು. ಮೋದಿಜಿಯವರ ಪಕ್ಷ bjp ಪಕ್ಷ ಅಂದಿದ ತಕ್ಷಣ ನನಗೆ 56,000 ಮೆಂಬರ್ಸು. ನಾನು 3 ತಿಂಗಳು ಊರೂರಿಗೂ ಹೋಗಿದ್ದೀನಿ, ಬೂತ್ ಬೂತ್ಗೂ ಹೋಗಿದ್ದೀನಿ, ನಾನು ಮಾತಾಡಿದ್ದೀನಿ, ಫೋನ್ ನಂಬರ್ ಕೊಟ್ಟು ಅವ್ರು ಮಾಡಿ ಮೆಂಬರ್ಶಿಪ್ ಮಾಡಬೇಕಾದ್ರೆ ಅವ್ರು ಯಾರು ಕೆಲವರಷ್ಟೇ, ಯಾರಿಗೆ ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥದ್ದನ್ನ ಬಳಸ್ಕೊಂಡು ಬದುಕಬೇಕನ್ನೋರು ಮಾತ್ರ ಕೊಟ್ಟಿಲ್ಲ. ಆದರೆ ಎಲ್ಲರ ಒಂದು ಯುವಕರು ಕೊಟ್ಟಿದ್ದಾರೆ, ಮಹಿಳೆಯರು ಕೊಟ್ಟಿದ್ದಾರೆ, ವೃದ್ಧ ಇದು ವಯಸ್ಸಾಗಿರ್ತಕ್ಕಂಥವ್ರು ಎಷ್ಟು ಜನ ಅಷ್ಟು ಜನ ಕೂಡ ಮೆಂಬರ್ಶಿಪ್ ಮಾಡಿದ್ದಾರೆ. ಹಂಗಾಗಿ bjp ಗಟ್ಟಿಯಾಗಿ ರಾಷ್ಟ್ರದಲ್ಲಿ ಇರೋದ್ರಿಂದ ಇಲ್ಲಿ ಆಶೀರ್ವಾದ ಮಾಡಬೇಕು ಅಂತ ಜನಕ್ಕೂ ಮನೆ ಭಾವನೆಯಲ್ಲಿ ಇದೆ.
ಈಗ ಅವ್ರನ್ನ ಪಕ್ಷಕ್ಕೆ ಯಾವ ತರ ನೀವು
ಬೆಂಗಳೂರಿಗೆ ಕಿರೀಟ ತಂದ್ಕೊಂಡ್ ಬಂದಿದ್ದು ಯಾರ ಶ್ರಮ ಇದು? RCB ತಂಡದಲ್ಲಿರ್ತಕ್ಕಂಥ ಆ ಕೋಚ್ಗಳು, ಆ ಕಂಪನಿ ಕಷ್ಟಪಟ್ಟು ಟ್ರೈನಿಂಗ್ ಮಾಡಿ ಒದ್ದಾಡಿ ತಗೊಂಬಂದಿರೋ ಕಿರೀಟ, ಕರ್ನಾಟಕ ತಂದಿದ್ದ ಕಿರೀಟನ, ಆ ಒಂದು ಕಪ್ಪನ ಯಾರು ತಂದಿರೋದು? ಕಷ್ಟಪಟ್ಟಿರೋದು. ಇಲ್ಲಿರ್ತಕ್ಕಂಥ ಎಲ್ಲ ಒಂದು ನಮ್ಮ ಕ್ರೀಡೆಯ ಅವರ ಅಭಿಮಾನಿಗಳ ಬೆಂಬಲಕ್ಕೆ ಅವರು ಕೊಟ್ಟಿರ್ತಕ್ಕಂಥದ್ದು, ಇವರು ಗೆದ್ದಿರ್ತಕ್ಕಂಥದ್ದು ಶಕ್ತಿ. ಆ ಶಕ್ತಿನ ಅವತ್ತು ಕ್ರಿಕೆಟ್ ಮ್ಯಾಚು ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ. ಜಿಯೋ ನೆಟ್ವರ್ಕಲ್ಲಿ 60 ಕೋಟಿ ಜನ ವೀಕ್ಷಣೆ ಮಾಡ್ತಾ ಇದ್ರು, 60 ಕೋಟಿ ಜನ ವೀಕ್ಷಣೆ ಮಾಡ್ತಾ ಇದ್ರು. ಅಂತ ಒಂದು ರೋಚಕ ಒಂದು ಮ್ಯಾಚ್ ಏನಿತ್ತು, ಆ ಮ್ಯಾಚಲ್ಲಿ ಗೆದ್ದಿದ್ದ ಆದ್ಮೇಲೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆ ಹೆಡ್ ಕ್ವಾರ್ಟರಲ್ಲಿ, ತಾಲೂಕು ಹೆಡ್ ಕ್ವಾರ್ಟರಲ್ಲಿ, ಬೆಂಗಳೂರಲ್ಲಿ ದೀಪಾವಳಿಗೆನ ಹೆಚ್ಚು ಸಂಭ್ರಮನ ಮಾಡಿದ್ರು. ಆ ಸಂಭ್ರಮ ಮಾಡಿರ್ತಕ್ಕಂಥ ಆ ಪಾಪ್ಯುಲಾರಿಟಿನ ಇವರು ಗ್ರಾಬ್ ಮಾಡಬೇಕು ಅಂತೇಳಿ ಏನು ಗ್ಯಾರಂಟಿಗಳು ಕೊಟ್ಟು ಇವತ್ತು ದಿವಾಳಿ ಆಗೋಗಿದೆ. ರೋಡ್ಗಳಲ್ಲಿ ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ, ಕೆಲಸ ಮಾಡ್ತಾ ಇಲ್ಲ. ಇವರು ಸರ್ಕಾರನ ಎತ್ತಿ ತೋರಿಸೋದಕ್ಕೆ ವಿಧಾನಸಭಾ ಮೆಟ್ಲತ್ರ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಯಾವುದು ಸರ್ಕಾರಿದ ಇಲ್ಲ, ಇದು ಒಂದು ರಾಷ್ಟ್ರ ಮಟ್ಟದ ಒಂದು ಕಂಪನಿ, RCB company, ಒಂದು ಕಂಪನಿ ಪ್ರೈವೇಟ್, ಅವ್ರನ್ನ ಎತ್ಕೊಂಡ್ಬಂದು ರಾಜ್ಯದ ಪ್ರೋಟೋಕಾಲಲ್ಲಿ ಎತ್ಕೊಂಡ್ಬಂದು ಒಂದು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಗೌರವಿಸಿದ್ರು, ಗೌರವಿಸಲಿ. ಆದ್ರೆ ಆ ಬಂದಿರತಕ್ಕಂಥ ಜನ ಒಂದು ಅಭಿಮಾನಿಗಳಿಗೆ ಒಂದು ಸೌಕರ್ಯ ಮಾಡಿಲ್ಲ, ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಅಧಿಕಾರಿಗಳ ಮಾತು ಕೇಳಿಲ್ಲ. ಬಂದು ಜನ 4 ಜನ ಸತ್ರನು ಮತ್ತೆ ವಾಪಸ್ಸು ಜನನ ವಾಪಸ್ಸು ಚಿನ್ನಸ್ವಾಮಿ ಸ್ಟೇಡಿಯಂ ಕಳಿಸಿ ಆ ಸ್ಟೇಡಿಯಂ ಅಲ್ಲಿ ಗೇಟ್ ಓಪನ್ ಮಾಡಿ ಅಂತ ಹೇಳಿಲ್ಲ, ಅವರು ಓಪನ್ ಮಾಡಲಿಲ್ಲ. ಅಷ್ಟೊಂದು ಲಕ್ಷಾಂತರ ಜನ ಹೋಗಿ ಗೇಟ್ ಮೇಲೆ ಬಿದ್ದು ಇವತ್ತು ಸತ್ತಿರ್ತಕ್ಕಂಥ ದುರ್ಮರಣ ಆಗಿರ್ತಕ್ಕಂಥ ತಂದೆ ತಾಯಿಗಳ ಬಾಧೆ ನೋಡ್ಬೇಕು. ಅವ್ರು ಹೋಗಿ ಕೂತು ಹೇಳಿದ್ರೆ ಆಗಲ್ಲ. 10 ಲಕ್ಷ ಕೊಡ್ತೀನಿ, 25 ಲಕ್ಷ ಕೊಡ್ತೀನಿ ಅಂದ್ರೆ ಜೀವ ತರಕಾಗತ್ತಾ? ಕೋಟಿ ಕೊಟ್ರೂ ಕಡಿಮೆ ಇಲ್ಲ. ಈ ಒಂದು ಸರ್ಕಾರ ಮಲಗ್ಬಿಟ್ಟಿದೆ. ಈ ಪ್ರಚಾರದನ್ನ ಎತ್ಕೊಂಡ್ಬಂದು ಏನೋ ಕಿರೀಟ ಎತ್ಕೋಬೇಕು, ಎತ್ಕೊಂಡು ಕಪ್ಪನ್ನ ಎತ್ಕೊಂಡು ತೋರಿಸ್ಬೇಕು, ಕಿರೀಟ ಇಟ್ಕೋಬೇಕಂತ ಏನು ಮಾಡಿರ್ತಕ್ಕಂಥದ್ದು ತಪ್ಪಿದೆ. ಈ ತಪ್ಪಲ್ಲಿ ಏನ್ ಮಾಡಿರ್ತಕ್ಕಂಥದ್ದು ಯಾರು ಜವಾಬ್ದಾರಿ ಇದೆ, ಯಾರು ಮಂತ್ರಿಗಳು ಮತ್ತೆ ಉಪಮಂತ್ರಿ ಮುಖ್ಯಮಂತ್ರಿಗಳು ಯಾರು ಜವಾಬ್ದಾರಿ ಇರ್ತಕ್ಕಂಥವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಅಂತ ಒಂದು ಅಧಿಕಾರ ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಸೀಟಲ್ಲಿ ಕೂರ್ಬಾರ್ದು. ಇದೊಂದು ದುರಾಡಳಿತ ಕಾಂಗ್ರೆಸ್ದು, ಒಗ್ಗಟ್ಟಿಲ್ಲ. ಇವರು ಯಾರು ಕಿರೀಟ ಎತ್ಕೋಬೇಕಂತ ಮಾಡ್ತಕ್ಕಂಥ ಕೆಲಸ ಏನಿದೆ ಅದನ್ನ ನಿಲ್ಲಿಸ್ಬೇಕು. ಮೋದಿಯವರ ಬಂದು ಕೊಟ್ಟಿರ್ತಕ್ಕಂಥ ಎಲ್ಲ ಏನು ಕಾರ್ಯಕ್ರಮಗಳನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು, ಜನಕ್ಕೆ ಸೌಕರ್ಯ ಮಾಡ್ಕೋಬೇಕಂತ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಪತ್ರಿಕಾ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೋಬೇಕು.